TV Jagat Kannada YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಆತ್ಮೀಯರೇ, ಬೋಷ್ ಕಂಪ್ನಿಯ True Mix Pro mixer grinder, ಈ ಮಿಕ್ಸಿಯನ್ನು ನಾವು ಕೊಂಡ್ಕೊಂಡು ಬಂದಿದ್ದೀವಿ. ಆತ್ಮೀಯ ಗೆಳೆಯರೇ, ನಾವು ಆನ್ಲೈನಲ್ಲಿ ಬುಕ್ ಮಾಡಲಿಲ್ಲ, ಆಫ್ಲೈನಲ್ಲಿ ತಗೊಂಡು ಬಂದ್ವಿ. ಇದರ ವಿಶೇಷತೆ ಏನಂದರೆ 1000 ವ್ಯಾಟ್, ಇದು 1000 ವ್ಯಾಟ್ ಸ್ಪೀಡಲ್ಲಿ ರನ್ ಆಗುತ್ತೆ ಆತ್ಮೀಯ ಗೆಳೆಯರೇ. ಆಮೇಲೆ ಇನ್ನೊಂದು ವಿಶೇಷತೆ ಏನಂದರೆ ಇದು ಕಪ್ಲರು ಫೈಬರ್ದಲ್ಲ, ಇಲ್ಲಿ ನೋಡ್ಬೋದು ನೋಡಿ, ಇದು ಮೆಟಲ್ ಕಪ್ಲರ್. ಮೆಟಲ್ ಕಪ್ಲರ್ ಈ ಮಿಕ್ಸಿನಲ್ಲಿ ಬರುತ್ತಲ್ಲ, ಇಲ್ಲಿ ಲಾಕ್ ಭಾಗಕ್ಕೆ, ಅದು ಮೆಟಲ್ ಕಪ್ಲರು ಆತ್ಮೀಯ ಗೆಳೆಯರೇ. ಹಾಗೆಯೇ ಇದಕ್ಕೆ 5 ಜಾರ್ ಬರುತ್ತೆ. 5 ಜಾರು ನೋಡಿ, ಇಲ್ಲಿ ಚಿತ್ರದಲ್ಲಿ ಕಾಣ್ಬೋದು. 1, 2, 3, 4, 5 ಜಾರು, 5 ಜಾರು ಬರುತ್ತೆ. ಹಾಗೆಯೇ ಇದಕ್ಕೆ 5 ವರ್ಷ ಮೋಟಾರ್ ವಾರಂಟಿ ಕೊಟ್ಟಿದ್ದಾರೆ. 5 ಇಯರ್ಸ್ ಮೋಟಾರ್ ವಾರಂಟಿ ಆತ್ಮೀಯ ಗೆಳೆಯರೇ. ಹಾಗೆಯೇ ಇದು ಕಾಪರ್ ವೈಂಡಿಂಗ್, 100ಕ್ಕೆ 100 ಕಾಪರ್ ವೈಂಡಿಂಗ್ ಮೋಟರು ಆತ್ಮೀಯ ಗೆಳೆಯರೇ. ಇದರ ಸ್ಪೀಡ್ ಎಷ್ಟಿರುತ್ತೆ ಅಂದರೆ, ಆನ್ ಮಾಡಿದ ತಕ್ಷಣ ಮಿಕ್ಸಿನೇ ಟರ್ನ್ ಆಗುತ್ತೆ, ಅಷ್ಟು ಸ್ಪೀಡಲ್ಲಿ ಇದು ರನ್ ಆಗುತ್ತೆ ಆತ್ಮೀಯ ಗೆಳೆಯರೇ. ಹಾಗೆಯೇ ಇದು ನಾವು ಆನ್ ಮಾಡ್ಬೇಕಾದ್ರೆ ಒಂದು ಕೈಯಲ್ಲಿ ಮಿಕ್ಸಿ ಜಾರ್ನ ಹಿಡ್ಕೊಂಡು ಇನ್ನೊಂದು ಕೈಯಲ್ಲಿ ನಾವು ಆನ್ ಮಾಡಬೇಕು. ಇಲ್ಲದೆ ಹೋದರೆ ಮಿಕ್ಸಿನೇ ಅಷ್ಟು ವೈಬ್ರೇಷನ್ ಆಗಿ ಅಲ್ಗಾಡುತ್ತೆ ಆತ್ಮೀಯ ಗೆಳೆಯರೇ. ಅಷ್ಟು ಕೆಪಾಸಿಟಿ ಇರುವಂತಹ ಈ ಮಿಕ್ಸಿ ಗ್ರೈಂಡರ್ ಆತ್ಮೀಯ ಗೆಳೆಯರೇ. ಇದು ಕಂಪ್ನಿ ಹೇಳೋ ಪ್ರಕಾರ ಸತತವಾಗಿ 1 ಅವರು ಆಫ್ ಮಾಡದೆ ರನ್ ಮಾಡ್ಬೋದು. ಸತತವಾಗಿ 1 ಅವರು ರನ್ ಮಾಡ್ಬೋದು. ನೋಡಿ ಇಲ್ಲಿದೆ, ನೋಡಿ ಇಲ್ಲಿದೆ, 60 ಮಿನಿಟ್ಸ್ ರನ್ನಿಂಗ್ ಅಂತ ಇದೆ ಆತ್ಮೀಯ ಗೆಳೆಯರೇ. ಹಾಗೇನೆ 60 ಮಿನಿಟ್ಸು ಆಫ್ ಮಾಡದೆ ರನ್ನಿಂಗ್ ಮಾಡ್ಬೋದು. 60 ಮಿನಿಟ್ಸು ನಾವು ರನ್ನಿಂಗ್ ಮಾಡೋ ಅಂಥದ್ದು ಏನೂ ಇಲ್ಲ. ಆದರೆ ನಾವು ಯಾವುದಾದ್ರೂ ಒಂದು ರುಬ್ಬಬೇಕಾದ್ರೆ ಹಾಕಿ ಸ್ವಲ್ಪ 1 ನಿಮಿಷ, 2 ನಿಮಿಷ, 1 ನಿಮಿಷದಲ್ಲೇ ಫುಲ್ಲು ಗ್ರೈಂಡ್ ಆಗಿಬಿಡುತ್ತೆ ಆತ್ಮೀಯರೇ, ಅಥವಾ 2 ನಿಮಿಷದಲ್ಲೇ ಗ್ರೈಂಡ್ ಆಗಿಬಿಡುತ್ತೆ. ಅಷ್ಟು ಸ್ಪೀಡಾಗಿ ಈ ಮೋಟ್ರು ರನ್ ಆಗುತ್ತೆ ಆತ್ಮೀಯ ಗೆಳೆಯರೇ. ಬನ್ನಿ ಇದನ್ನು ಅನ್ಬಾಕ್ಸಿಂಗ್ ಮಾಡೋಣ. ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ ಆತ್ಮೀಯ ಗೆಳೆಯರೇ.
ನೋಡಿ, ಇದು ಬಿಲ್ಲು ಆತ್ಮೀಯರೇ, ಇದು ಬಿಲ್ಲು. ಇದು ನೋಡಿ ಬಿಲ್ ತೋರಿಸ್ತಾ ಇದ್ದೀನಿ ಆತ್ಮೀಯರೇ, ಕಾಣಿಸ್ತಿದೆ ಅನಿಸ್ತೈತೆ ನೋಡಿ, ಕಾಣಿಸ್ತಾ ಇದೆಯಾ? ಪರ್ಫೆಕ್ಟಾಗಿ ಕಾಣಿಸ್ತಾ ಇಲ್ಲ ಅನಿಸುತ್ತೆ. ನೋಡಿ ಇಲ್ಲಿ 7500, ಈ ಮಿಕ್ಸಿಯ ಬೆಲೆ 7500 ಆತ್ಮೀಯ ಗೆಳೆಯರೇ. ಹಾಗೆಯೇ ಎಲ್ಲ ಕೊಟ್ಟಿದ್ದಾರೆ, ಇವೆಲ್ಲ ನಮ್ಗೆ ಅವಶ್ಯಕತೆ ಇಲ್ಲ. ಇದರ ಹೇಗೆ ಪ್ರೊಸೆಸರ್ ಹೇಗಿದೆ ಏನಂತ ಕೊಟ್ಟಿದ್ದಾರೆ, ಇದರ ಅವಶ್ಯಕತೆ ಇಲ್ಲ. ಇದೊಂದು ಹೇಳ್ಬಿಡ್ತೀನಿ ನೋಡಿ. ನಾನು ಆಗಲೇ ಹೇಳ್ದಂಗೆ 100ಕ್ಕೆ 100% ಕಾಪರ್ ವೈಂಡಿಂಗ್ ಮೋಟರ್. ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ಲ, 100ಕ್ಕೆ 100% ಕಾಪರ್ ವೈಂಡಿಂಗ್ ಮೋಟರ್. ಅಂದರೆ ಕೆಲವು ಮೋಟರಲ್ಲಿ ಅಲ್ಯೂಮಿನಿಯಂ ಮಿಕ್ಸ್ ಇರುತ್ತೆ ಅಂತ ಹೇಳ್ತಾರೆ. ಕಂಪ್ನಿಯವರು ಹೇಳಿದ್ದಾರೆ 100ಕ್ಕೆ 100 copper winding motor, 100% copper winding. ಇವಾಗ ನಾವು ಪೂರ್ತಿ ಇದ್ರಾಗಿರೋಂತಹ ಎಲ್ಲ ವಸ್ತುಗಳನ್ನು ನಾವು ಹೊರಗೆ ತೆಗೆದಿಡೋಣ. ನೋಡಿ ಗೆಳೆಯರೆ, ಆಮೇಲೆ ಮೋಟ್ರ್ ನೋಡಿ ಇಲ್ಲಿದೆ. ಆಮೇಲೆ ಮೋಟ್ರನ್ನ ನಾನು ಹೊರಗೆ ತೆಗೆದು ಹೇಳ್ತೀನಿ. ಇವಾಗ ಜಾರ್ ಬಗ್ಗೆ ನೋಡೋಣ ಆತ್ಮೀಯರೇ. ನೋಡಿ ಗೆಳೆಯರೆ, ಇವಾಗ ಚಿಕ್ಕ ಜಾರ್ ಬಗ್ಗೆ ನಾವು ನೋಡೋದಾದರೆ ನೋಡಿ, ಇದ್ರ ಕ್ಯಾಪ್ ಇದು ಚಿಕ್ಕ ಜಾರ್ದು, ಇದು ಕ್ಯಾಪ್ ಇದೆ, ಈ ಕ್ಯಾಪು ನೋಡಿ ಗೆಳೆಯರೆ, ಇದು ಚಿಕ್ಕ ಜಾರು, ಇದು ಚಿಕ್ಕ ಜಾರು ಗೆಳೆಯರೆ. ಇದು ಎಷ್ಟು ಉಪಯೋಗ ಅಂದರೆ ನೋಡಿ, ಇದು ತುಂಬ, ಇದು ಎಲ್ಲದಕ್ಕೂ ಉಪಯೋಗ. ನೋಡಿ, ಮನೆಯಲ್ಲಿ ಮನೆಗೆ ತುಂಬ ಇದು ಅನುಕೂಲ ಆಗುತ್ತೆ. ಮನೆಯಲ್ಲಿ ಸ್ವಲ್ಪ ಸ್ವಲ್ಪ ಪೌಡ್ರು ಬೇಕಾಗಿರುತ್ತೆ, ಧನಿಯಾ ಪೌಡ್ರು, ಕಾಳುಮೆಣಸು ಪೌಡ್ರು, ಹೀಗೆ ತುಂಬ ಚಿಕ್ಕ ಸ್ವಲ್ಪ ಪೌಡ್ರ್ ಬೇಕಾಗಿರುತ್ತೆ. ಆ ಪೌಡ್ರನ್ನ ಮಾಡಲಿಕ್ಕೆ ತುಂಬ ಅನುಕೂಲ. ಯಾಕೆಂದರೆ 2 3 4 5 ಮೆಣಸು ಹಾಕ್ಬಿಟ್ರೆ ಗ್ರೈಂಡ್ರ್ ಆಗುತ್ತೆ, ಪೌಡ್ರ್ ಆಗುತ್ತೆ. ಅಷ್ಟರ ಮಟ್ಟಿಗೆ ಇದು ಅನುಕೂಲ ಆಗಿದೆ ಈ ಜಾರು. ಇದು ನನಗೆ ತುಂಬ ಇಷ್ಟ ಆಯಿತು ಆತ್ಮೀಯ ಗೆಳೆಯರೆ, ಇದು ತುಂಬ ಇಷ್ಟ ಆಗಿದೆ. ನೋಡಿ, ಹೀಗೆ ಕ್ಯಾಪ್ ಇದು ಮುಚ್ಚಳ. ಹಾಗೆಯೇ ಎರಡನೇ ಜಾರ್ ನೋಡೋಣ ಆತ್ಮೀಯರೇ. ನೋಡಿ, ಇದು ಎರಡನೇ ಜಾರು. ಇದು ಚಟ್ನಿ ಮಾಡಲಿಕ್ಕೆ ಅದಕ್ಕೆಲ್ಲ ಬೇಕಾಗಿರುತ್ತೆ. ತುಂಬ ಚೆನ್ನಾಗಿದೆ ಇದು, ಒಳ್ಳೆ ಜಾರು. ನೋಡಿ, ಇದು ಲಾಕ್ ಮಾಡೋದು ಹೀಗೆ. ನೋಡಿ, ಹೀಗೆ ಲಾಕ್ ಮಾಡೋದು. ಇದು ಕ್ಯಾಪ್ ಇರುತ್ತೆ ಇದು ಹೀಗೆ. ಆಮೇಲೆ ಹೇಳ್ತೀನಿ ಇದ್ರ ಬಗ್ಗೆ. ಇದು ಮೂರನೇ ಜಾರು. ನೋಡಿ, ಇದು ಮೂರನೇ ಜಾರು. ಹಾಗೆ ಹೀಗೆ ಇದು ಕ್ಯಾಪುಲ ಲಾಕ್ ಮಾಡೋದು. ನೋಡಿ, ಹೀಗೆ ಇದು ಓಪನ್ ಮಾಡೋದು. ಇದ್ರ ವಿಶೇಷತೆ, ಇದು ರಬ್ಬರ್ ವಿಶೇಷತೆ ಹೇಳ್ತೀನಿ. ಅದಕ್ಕಿಂತ ಮುಂಚೆಲಿ ಇದು ಒಳಗಡೆ ಒಂದು ಇದು ಕೊಟ್ಟಿದ್ದಾರೆ ನೋಡಿ ಆದ್ಮೇಲೆ. ಹೀಗೆ ತೆಗೆಯೋದು, ಇದು ಹೀಗೆ ತೆಗೆಯೋದು ನೋಡಿ ಇದು. ಏಕೆಂದರೆ ಹೆಚ್ಚಾಗಿ ನಾವು ಈಗ ದೋಸೆ ಹಿಟ್ಟು, ಇಡ್ಲಿ ಹಿಟ್ಟು ಏನಾದರೂ ರುಬ್ತೀವಿ, ಅದು ನೀಟಾಗಿ ಅದು ರುಬ್ಬಲಿಕ್ಕೆ ಅದು ಜಾಸ್ತಿ ಮೇಲೆ ಬರ್ದಂಗೆ, ಮೇಲೆ ಇದು ಕೊಡಿದಂಗೆ, ಅದಕ್ಕೆ ಕ್ಯಾಪ್ಗೆ ಮುಚ್ಚಳಕ್ಕೆ ಹೊಡಿದಂಗೆ ಇದು ಹೀಗೆ ಹಾಕಿದರೆ ನೋಡಿ, ಇಲ್ಲಿ ಇದು ಇದಿದೆ, ಇಲ್ಲಿ ಎಡ್ಜ್ ಇದೆ ನೋಡಿ. ಇದು ಲಾಕ್ ಮಾಡೋದು ಹೀಗಿದೆ ನೋಡಿ, ಹಿಂಗೆ ಲಾಕ್ ಆಗುತ್ತೆ. ಏಕೆಂದರೆ ಮೇಲೆ ಜಾಸ್ತಿ ಕ್ಯಾಪ್ಗೆ ಹೊಡಿದಂಗೆ ಜಾಸ್ತಿ ಇರುತ್ತೆ, ಜಾಸ್ತಿ ಕ್ಯಾಪ್ಗೆ ಪ್ರೆಷರ್ ಬೀಳ್ದಂಗೆ ಇದು ಹೀಗೆ. ಹಾಗೆಯೇ ಇನ್ನೊಂದು ಜಾರ್ ಬಗ್ಗೆ ನೋಡೋಣ. ನೋಡಿ ಆತ್ಮೀಯರೇ, ಇದು ಸಹ ಹಾಗೇನೆ. ಮತ್ತು ನೋಡಿ, ಇದು ಎಲ್ಲವಕ್ಕೂ 1 2 3 ಇವಕ್ಕೆ ಮೂರಕ್ಕೂ ರಬ್ಬರ್ ಕೊಟ್ಟಿದ್ದಾರೆ ಆತ್ಮೀಯರೇ. ನೋಡಿ, ಹೀಗೆ ರಬ್ಬರ್ ರಿನ್ಯೂ ನೋಡಿ, ಹೀಗೆ ತೆಗಿಬೋದು, ರಬ್ಬರ್ ಹೀಗೆ ತೆಗಿಬೋದು ಮತ್ತು ಹೀಗೆ ಹಾಕ್ಬೋದು. ಯಾಕೆಂದರೆ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ತುಂಬ ತುಂಬ ಈಸಿ. ನೋಡಿ, ಹೀಗೆ ಇದು ರಬ್ಬರ್ ಹಾಕಿ ಹೀಗಿಟ್ಟು ಹೀಗೆ ಲಾಕ್ ಮಾಡೋದು. ಆಯಿತು ಲಾಕು. ಇದು ಎಷ್ಟೇ ಪ್ರೆಷರ್ ಮಿಕ್ಸಿ 1000 ವ್ಯಾಟಲ್ಲಿ ಸ್ಪೀಡಲ್ಲಿ ಗ್ರೈಂಡ್ ಆಗ್ತಾ ಇರುತ್ತೆ. ಆದ್ದರಿಂದ ಜಾಸ್ತಿ ಏನಾದರೂ ಪ್ರೆಷರ್ ಆಗಿ ಕ್ಯಾಪು ಕಿತ್ಕೋಬಾರ್ದು ಅಂತ ಈ ರೀತಿ ಲಾಕರ್ ಕೊಟ್ಟಿದ್ದಾರೆ. ಅದು ಆಮೇಲೆ ಇಲ್ಲಿ ನೋಡಿ ಮೇಲ್ಗಡೆ ಈ ಥರ ಮುಚ್ಚಳ ಕೊಟ್ಟಿದ್ದಾರೆ. ಇವಾಗ ನಾವು ಮೇಲ್ಗಡೆಯಿಂದ ನೀರೇನಾದರೂ ಹಾಕ್ಕೊಳ್ಳಿ, ಕಾಡ್ ಮಾಡ್ಕೊಳ್ಳೋಕ್ಕೆ ನೀರೇನಾದರೂ ಹಾಕ್ಕೊಳ್ಳಿಕ್ಕೆ ಹೀಗೆ ಮುಚ್ಚಳ ಕೊಟ್ಟಿದ್ದಾರೆ. ಹೀಗೆ ಇದು ಹಾಕ್ಕೊಳ್ಳೋದು, ಹೀಗೆ ಮುಚ್ಚಳ ಇದಾಯಿತು. ಹಾಗೆಯೇ ಇದು ನೋಡಿ ಇದು ಜ್ಯೂಸ್ ಜಾರು. ಇದು ಜ್ಯೂಸ್ ಜಾರು, ಇದರಲ್ಲಿ ಜ್ಯೂಸ್ ಮಾಡ್ಕೊಳ್ಳೋದು. ನೋಡಿ ಇದು ಕ್ಯಾಪು ಹೀಗಿದೆ ನೋಡಿ, ಹೀಗೆ ಸಾರಿ ಹೀಗೆ ಲಾಕ್ ಆಗುತ್ತೆ. ನೋಡಿ ಇಲ್ಲಿ ಎರಡು ಇದಿದೆ, ಹೀಗೆ ತೆಗೆಯೋದು ಮತ್ತು ಹೀಗೆ ಲಾಕ್ ಆಗುತ್ತೆ. ಇದು ಮಿಕ್ಸಿ ಜಾರು. ಇದನ್ನೆಲ್ಲ ಎತ್ತಿ ಪಕ್ಕಕ್ಕೆ ಇಟ್ಬಿಡೋಣ. ಇವಾಗ ಗ್ರೈಂಡರ್ನ ಓಪನ್ ಮಾಡ್ತಾ ಇದ್ದೀನಿ ಆತ್ಮೀಯರೇ. ಇನ್ನೇನಿದೆ ನೋಡೋಣ. ಇನ್ನು ಇವೆರಡು ಇದೆ, ಇದ್ರ ಬಗ್ಗೆನೂ ಹೇಳ್ಬಿಡ್ತೀನಿ. ನೋಡಿ ಇದು ಈಗ ದೊಡ್ಡ ಜಾರಲ್ಲಿ ಹಿಟ್ಟು ಹಾಕಿದಾಗ ಯಾವುದೋ ನೋಡಿ ಹೀಗೆ ನೋಡಿ ಇದಿದೆಯಲ್ಲ, ಈ ಬ್ಲೇಡನ್ನು ಹಾಕ್ಕೊಳ್ಳೋಕ್ಕೆ ಬಿಚ್ಕೊಳ್ಳೋಕ್ಕೆ ನೋಡಿ ಇದರಲ್ಲಿ ಕಾಣಿಸ್ತಾ ಇರ್ಬೋದು. ತೋರಿಸ್ತೀನಿ, ಬಿಚ್ಚಿ ತೋರಿಸ್ತೀನಿ ನೋಡಿ. ನೋಡಿ ಹೀಗೆ ಇದಿದೆ ಸ್ಪಾನರ್ ಥರ. ಇದು ಚಿಕ್ಕ ಇದು ಇದೆಯಲ್ಲ, ಇಲ್ಲಿಗೆ ಹಾಕಿ ನೋಡಿ ಹೀಗೆ ಬಿಚ್ಚೋದು ಬಿಚ್ಚೋದು ತೆಗೆಯೋದು ಹೀಗೆ ಇದೆ. ಈಗ ಗ್ರೈಂಡರ್ ಬಗ್ಗೆ ನೋಡೋಣ.
ನೋಡಿ ಆದ್ಮೇಲೆ ಇದು ಹೀಗೆ ಇದೇ ಗ್ರೈಂಡರು. ನಾನು ಒಂದು ಇದನ್ನು ಹಾಕಿ ಜಾರ್ ಹಾಕಿ ತೋರಿಸ್ತೀನಿ ನೋಡಿ. ಹೀಗಿದೆಯಲ್ಲ, ಇಲ್ಲಿ ಹೆಡ್ಜ್ ಇದೆಯಲ್ಲ, ಇದು ಇಲ್ಲೊಂದು ಹೆಡ್ಜ್ ಇದೆ. ಇದನ್ನು ಹೀಗೆ ಹಾಕಿ ಲಾಕ್ ಮಾಡೋದು, ಹೀಗೆ ಓಪನ್ ಮಾಡೋದು. ಆಮೇಲೆ ನೋಡಿ ಇದ್ರದ್ದು ಕಪ್ಲರು ನೋಡಿ ಹೀಗಿದೆ, ಕಾಣಿಸ್ತಾ ಇದೆ ಅನಿಸುತ್ತೆ, ಸರಿಯಾಗಿ ಕಾಣಿಸಲ್ವೇನೋ ನೋಡಿ. ನೋಡಿ ಕಪ್ಲರು ಹೀಗಿದೆ ನೋಡಿ, ರಬ್ಬರ್ದಿದು. ಹಾಗೆಯೇ ನೋಡಿ ಈ ಮೋಟ್ರಲ್ಲಿ ಕಪ್ಲರು ನೋಡಿ, ಮೋಟ್ರಲ್ಲಿ ಕಪ್ಲರು ನೋಡಿ ಹೀಗಿದೆ. ಇದು ಮೆಟಲ್ ಕಪ್ಲರು. ತುಂಬ ಒಳ್ಳೆ ಮಿಕ್ಸಿ ಆತ್ಮೀಯ ಗೆಳೆಯರೇ. ಗೆಳೆಯರೆ ನೋಡಿದ್ರಲ್ಲ ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು? ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ Kannada ಕರ್ನಾಟಕ.